ನಮಸ್ಕಾರ, ಕಲಬುರಗಿ ರೌಂಡಪ್ಗೆ ಸ್ವಾಗತ. ನಾನು ಶುಭಾ ಎಂಪೋಲ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಇವತ್ತಿನ ಪ್ರಮುಖ ಸುದ್ದಿಗಳನ್ನ. ಕೇಂದ್ರ ಕಾರಾಗೃಹದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ ಹದಿನಾಲ್ಕು ವರ್ಷ ಶಿಕ್ಷೆ ಅನುಭವಿಸಿದ್ದ ಆರು ಜನ ಕೈದಿಗಳನ್ನು ಕಾರಾಗೃಹದ ಸ್ಥಾಯಿ ಸಲಹಾ ಮಂಡಳಿ, ಕಾರಾಗೃಹ ಡಿಐಜಿಪಿ ಹಾಗೂ ಸರ್ಕಾರದ ಶಿಫಾರಸ್ಸಿನಂತೆ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆಗೊಳಿಸಲಾಯಿತು. ವಿದ್ಯುತ್ ತಂತಿ ತಗುಲಿ ಆರು ಎಕರೆ ಕಬ್ಬಿನ ಬೆಳೆ ಬೆಂಕಿಗೆ ಆಹುತಿಯಾದ ಘಟನೆ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಮಾಗಣಗೇರ ಗ್ರಾಮದಲ್ಲಿ ನಡೆದಿದೆ. ಗೊಲ್ಲಾಳಪ್ಪ ನಾಗಾವಿ ಎಂಬುವರಿಗೆ ಸೇರಿದ ಕಬ್ಬಿನ ಬೆಳೆ ನಾಶವಾಗಿದ್ದು, ಜೆಸ್ಕಾಂ ನಿರ್ಲಕ್ಷ್ಯಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿ ಬೆಳೆ ನಾಶವಾಗಿದ್ದು, ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಯಡ್ರಾಮಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಬಾಂಗ್ಲಾದೇಶದಲ್ಲಿ ಚಿನ್ಮಯ ಕೃಷ್ಣದಾಸ್ ಅವರ ಬಂಧನ ಖಂಡಿಸಿ ಹಾಗೂ ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಪ್ರಧಾನಿ ನರೇಂದ್ರ ಮೋದಿ ಮಧ್ಯಪ್ರವೇಶಿಸಬೇಕು ಎಂದು ಆಗ್ರಹಿಸಿ ಹಿಂದೂ ಜಾಗೃತಿ ಸೇನೆ ಸಂಘಟನೆಯ ನೇತೃತ್ವದಲ್ಲಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು.
ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಇಸ್ಕಾನ್ ವತಿಯಿಂದ ನಾವು ಬಂದಿದ್ದೇವೆ. ಜೊತೆಗೆ ಉಳಿದ ಇಲ್ಲಿ ಹಿಂದೂ ಸಂಘಟನೆಗಳು ಕೂಡ ಜೊತೆಗೆ ನಾವು ಈ ಒಂದು ಪ್ರತಿರೋಧವನ್ನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಬಾಂಗ್ಲಾದೇಶದಲ್ಲಿ ಕೇವಲ ಒಬ್ಬ ಇಸ್ಕಾನ್ ಬ ಪೂರ್ಣಾವಧಿ ಸೇವಕರಿಗೆ, ಬ್ರಹ್ಮಚಾರಿಗೆ ಸರ್ಕಾರ ಅರೆಸ್ಟ್ ಮಾಡಿದೆ, ಯಾವುದೇ ಸರಿಯಾದ ಕಾರಣ ಇಲ್ಲದೆ. ಕಾರಣ ಒಂದೇ, ಅವರು ಹಿಂದೂಗಳಿಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ ಅಲ್ಲಿ ಅವರಿಗೆ ಅರೆಸ್ಟ್ ಮಾಡಿದೆ. ಆಮೇಲೆ ಅಲ್ಲಿ ಸರ್ಕಾರ ಕೂಡ ಹಿಂದೂಗಳ ವಿರೋಧಿಯಾಗಿ ಕಾರ್ಯ ಮಾಡ್ತಾ ಇದೆ ಅನೇಕ ದಿನಗಳ ಕಾರ್ಯಚಟುವಟಿಕೆ ಅನುಸಾರ. ಹೀಗಾಗಿ ಈ ನಾವು ವಾ ನಮ್ಮ ಹಿಂದೂಗಳ ರಕ್ಷಣೆ ಆಗಬೇಕು. ವಾಸ್ತವಿಕವಾಗಿ ಜ ಜಾಗತಿಕವಾಗಿ ವಿಚಾರ ಮಾಡಿದರೆ ಮೈನಾರಿಟಿ ಹಿಂದೂಗಳು. ಯಾಕಂದರೆ ಇಡೀ ಈ ಎರಡೂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಮುಸಲ್ಮಾನ್ ಧರ್ಮ ಅಥವಾ ಬೌದ್ಧ ಇತ್ಯಾದಿ ಇವೆಲ್ಲ ಬರೋಕ್ಕಿಂತ ಮೊದಲು ಪುರಾತನ ಧರ್ಮನೇ ಹಿಂದೂ ಧರ್ಮ. ಈ ಶಬ್ದ ಹಿಂದೂ ಬಂದಿರೋದು ಅರೇಬಿಯನ್ ಭಾಷೆಯಿಂದ. ವಾಸ್ತವಿಕವಾಗಿ ನಾವು ಸನಾತನ ಧರ್ಮ, ವೈದಿಕ ಧರ್ಮ ಅಥವಾ ಅಂಥೇಳಿ ಹೇಳ್ಬೋದು ಇದನ್ನು. ಈ ಧರ್ಮದ ರಕ್ಷಣೆ ಆಗಬೇಕು. ಯಾಕಂದರೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಪುರಾತನ ಧರ್ಮದವರಾಗಿದ್ದು ಕೂಡ ಇವತ್ತು ಇಡೀ ಜಗತ್ತಿನಲ್ಲಿ ಭಾಳ ಕಡಿಮೆ ಸಂಖ್ಯೆಯಲ್ಲಿದ್ದೇವೆ ನಾವು. ವಾಸ್ತವಿಕವಾಗಿ ಮೈನಾರಿಟಿ ನಾವು ಆಗ್ತೇವೆ. ಅಂದರೆ ಇಡೀ ಜಗತ್ತಿನ ಎಲ್ಲ ಸರ್ಕಾರಗಳು ನಮ್ಮ ಹಿಂದೂ ಧರ್ಮದ ಸಂರಕ್ಷಣೆ ಮಾಡಲೇಬೇಕು. ಅದಕ್ಕಾಗಿ ನಾವು ಈ ಈ ಸಂರಕ್ಷಣೆಗಾಗಿ ಎಲ್ಲರೂ ಹೋರಾಡಬೇಕು. ವಿಶೇಷವಾಗಿ ನಾವು ಈ ಒಂದು ಸಣ್ಣ ಪ್ರತಿಭಟನೆಯ ಮುಖಾಂತರ ಕಲಬುರಗಿಯಲ್ಲಿ ಬೇರೆ ಬೇರೆ ನಮ್ಮ ಹಿಂದೂ ಸಂಘಟನೆಗಳು ಮತ್ತು ಇಸ್ಕಾನ್ ವತಿಯಿಂದ ನಾವು ಮಾನನೀಯ ಪ್ರಧಾನಮಂತ್ರಿಗೆ ಏನು ಈ ಈ ವಿಷಯದಲ್ಲಿ ಸರ್ ಭಾರತ ಸರ್ಕಾರ ನೇರವಾಗಿ ಹಸ್ತಕ್ಷೇಪ ಮಾಡಬೇಕು. ಮಾಡಿ ಹಿಂದೂಗಳ ರಕ್ಷಣೆ ಯಾವುದೇ ದೇಶದಲ್ಲಿರಲಿ ಆಗಲೇಬೇಕು. ವಿಶೇಷವಾಗಿ ಈಗಿನ ಪರಿಸ್ಥಿತಿ ನ ಬಾಂಗ್ಲಾದೇಶದಲ್ಲಿದೆ, ಅದನ್ನು ಅವರು ನೇರವಾಗಿ ಹಸ್ತಕ್ಷೇಪ ಮಾಡಬೇಕು. ಇಲ್ಲೇ ಹೋದರೆ ಆ ಹಿಂದೂಗಳಿಗೆ ಹಿಂದೂಗಳ ಧರ್ ಹಿಂದೂ ಧರ್ಮ ಪೂರ್ಣ ನಾಶ ಅವನತಿಯ ಕೊನೆಗೆ ಬಂದುಬಿಟ್ಟಿದೆ. ಅದಕ್ಕಾಗಿ ವಿಶೇಷವಾಗಿ ನಾ ಎಲ್ಲ ನಾಗರಿಕರಿಗೂ, ಹಿಂದೂ ನಾಗರಿಕರು ವಿಶೇಷವಾಗಿ ಹೇಳೋದೇನೆಂದರೆ, ಎಲ್ಲರೂ ಯಾವುದೇ ಜಾತಿ ಮತ ಭೇದವನ್ನು ಮರೆತು ಈ ಒಗ್ಗಟ್ಟಿನಲ್ಲಿ ಈ ಕಾರ್ಯದಲ್ಲಿ ಸಹಕಾರ ಮಾಡಬೇಕು.
ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಮರಗುತ್ತಿ ಗ್ರಾಮದಲ್ಲಿ ಹೆಚ್ಚಾದ ಅಕ್ರಮ ಮದ್ಯ ಮಾರಾಟವನ್ನು ತಡೆಯುವಂತೆ ಗ್ರಾಮದ ಮಹಿಳೆಯರು ಒತ್ತಾಯಿಸಿದ್ದಾರೆ. ಮರಗುತ್ತಿ ಗ್ರಾಮದಲ್ಲಿ ಅಕ್ರಮವಾಗಿ ಪರವಾನಗಿ ಇಲ್ಲದೆ ಗ್ರಾಮದ ಪ್ರಮುಖ ಜಾಗಗಳಲ್ಲಿ ಮತ್ತು ಗೂಡಂಗಡಿಗಳಲ್ಲಿ ಹಗಲು ರಾತ್ರಿ ನಿರಂತರವಾಗಿ ಮದ್ಯ ಮಾರಾಟ ಮಾಡುತ್ತಿರುವುದನ್ನು ವಿರೋಧಿಸಿ ಗ್ರಾಮ ಮಹಿಳೆಯರು ಅಬಕಾರಿ ಇಲಾಖೆಗೆ ಮನವಿ ಸಲ್ಲಿಸಿದರು.
ಲಕ್ಷ್ಮೀ ಗುಡಿ ಬಲ್ಲಿ ಶರಿ ಮಾರ್ಲತ್ತಾರ್ರಿ. ದುಕಾನ್ ಹೋಲಿ ಅಥವಾ ದೇವ್ರಿಗೆ ಹೋಲಿ ಅಥವಾ ದೇವ್ರಿಗೆ ಹೋಲಿ ಹೋಗಿ ಉಳ್ಲತ್ತಾರ್ಲೆ ಹೋಗಿ ಬಿಡಲಾಗ್ಯಾರ. ಲಕ್ಷ್ಮೀ ಗುಡಿ ಬಲ್ಲಿ ಕುಂದ್ರದು ಒದರ್ಲತ್ತಾರ್ರಿ. ಕುಂತಿ ಲಕ್ಷ್ಮೀ ಗುಡಿ ಎದುರು ಮಾರ್ಲತ್ತಾರ. ನಡು ಊರಾಗ ಕುಂತಿ ಮಾರ್ಲತ್ತಾರ.
ಈ ದಾರು ಮಾರಬೇಡ ಅಂತ ನೀವು ಏನಾದರೂ ಯಾವಾಗಾದ್ರೂ ಒಂದು ಲೆಟರ್ ಕೊಟ್ಟಿದ್ರ ಅವರು?
ನಾ ಎರಡ್ ಸಲ
ಕೊಟ್ಟಿದ್ದೇವ್ರಿ.
ಹಾಂ
ಹೋಗಿನ್ರಿ, ಎರಡ್ ಸಲ ಹೋಗಿ ಆ ಗುಡಿ ಬಲ್ಲಿ ನಿಂತು ಬೈದಿನ.
ಹಾಂ.
ಹಾ, ನೀವು ಬೇಕಾದೆ ಮಾರ್ರಿ, ನಮ್ದು ವ್ಯಾಪಾರ ಅದ, ನಾವು ಮಾರ್ತೇವ್ ಅಂತಂದಾರ ನನಗ. ಅನ್ಸಲಕಾಗಿ ನಾ ಏನ್ ಮಾಡ್ದ, ಮತ್ತೊಮ್ಮ ಆವಾಗ ಹೋಗಿ ಬಂದಿದ್ದೇವ್. ಈಗ ನಾ ನಮ್ಮಂತರ ಒಬ್ಬರಿಗೆ ಕೇಳಲ್ಲ ಅಂತ ಕೇಸಿ ಈಸ್ ಮಂದಿ ಆಗಿ ಈಗ ಬಂದಿದ್ದೇವು.
ಇವತ್ತು ಮುಂಜಾನೆ ಬಂದಿರಿ, ತಹಶೀಲ್ದಾರಿಗೆ ಮನವಿ ಪತ್ರ ಕೊಟ್ಟಿರಿ. ತಹಶೀಲ್ದಾರ್ ಸರ್ ಏನು ಹೇಳಿದ್ರು?
ಅವ್ರೇನ್ ಹೇಳ್ತಾರ, ಅವ್ರು ಬಿ ಹಿಂಗೆ ಹೇಳಿದ್ರಿ, ಹೇಳಿದ್ರು ಕಳ್ಸರು, ಮುಂದಕ್ಕೆ ಹೋರಿ ಅಂದ್ರು.
ಅಲ್ಲಿ ಅಲ್ಲಿ ಹೋಗಂದ್ರ ಅಲ್ಲಿ ಹೋಗಂತಾರ, ಇಲ್ಲಿ ಹೋಗಂದ್ರ
ಅಲ್ಲಿ ಸ್ಟೇಷನ್ಗೆ ಹೋದೆವು, ಅವ್ರು ಬಿ ಅದೇ ಹೇಳಿದ್ರು. ಹಾ, ಅವ್ರು ಇಲ್ಲಿ ಹೇಳ್ಬೇಡ್ರಿ, ಅಲ್ಲಿ ಹೋರಿ, ನಾವ್ ಇಲ್ಲಿ ಹೋಗಿ ಇದು ಮಾಡ್ತೇವ ಅಂತ ಅಂದ್ರು.
ಅಲ್ಲಿ ಹೋಗ್ಬರ್ರಿ, ಅಲ್ಲಿ ಹೋಗ್ರಿ ಅಂತಾರ.
ಅಲ್ಲಿಗೆ ಹೋರಿ ಅಂತಂದ್ರು. ಈಗ ಅಲ್ಲಿಗೆ ಬಿ ಹೋಗಿ ಬಂದಿದ್ದೇವು.
ತಹಸೀಲ್ದಾರ್ ಸರ್ ಆಗಲಿ, ಪೊಲೀಸ್ ಸ್ಟೇಷನ್ದವ್ರು ಆಗಲಿ, ನಿಮಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ಅವ್ರ ಮುಂದಕ್ ಹೋಗಂತ ಹೇಳ್ಯಾರ್ರಿ.
ಹಾ ಹಾ,
ನಿಮ್ಮ ಇದಕ್ಕೆ ಯಾರು ಪ್ರತಿಭಾ ಇದು ಹಾಂ ಹಾಂ ಸ್ಪಂದನೆ ಮಾಡ್ತಾ ಇಲ್ಲ.
ಇಲ್ಲ ಇಲ್ರಿ, ಇಲ್ಲ ಇಲ್ಲ. ಹಾ ಹಾ, ಅದು ಮೂಲ ಹೋಗ್ಬೇಕ್ ನೋಡ್ರಿ ನಮ್ಮ ಊರಂದ್. ಹತ್ತು ವರ್ಷಿನ ಹುಡುಗರು ಹಿಡ್ಕೊಂಡು ಇದು ಆಲತ್ತಾರ.
ಇಲ್ಲಿಂದ ಅಲ್ಲೇ ಅಲ್ಲಿ ಗುಲ್ಬರ್ಗಾಕ್ ಹೋಗ್ರಿ ಅಂದ್ರಿ. ಗುಲ್ಬರ್ಗಾಲಿಂದ ಅಲ್ಲಿ ಬಿ ಹೋಗ್ಬಂದೆ, ಅಲ್ಲಿ ಬಿ ಏನು ಕೇರೆ ಮಾಡ್ಲಿಲ್ಲ.
ಇಲ್ಲ, ಹತ್ತು ವರ್ಷಿನ ಹುಡುಗರು ಹಿಡ್ಕೊಂಡು ಕುಡಿಯೋಕ್ ಚಾಲು ಅದ ನೋಡ್ರಿ.
ಗಂಡ ದೇವ್ರ ಕುಡಿಯೋದಲ್ದನೆ ಮಕ್ಳು ಬಿ ಕುಡ್ಲತ್ತಾರ್ರಿ.
ಹಾ, ಈಗ ನಮ್ದು ಆಗ್ಯದ ಹೋಗ್ಯದ, ನಮ್ ಗಂಡದೇರ್ದ ಆಗ್ಯದ ಹೋಗ್ಯದ.
ಗಂಡ ದೇವ್ರಿಗೆ ಹಿಡಿಬೇಕಾ ಏನ್ ಮಕ್ಳಿಗೆ ಹಿಡಿಬೇಕು?
ಮುಂದ್ ಮಕ್ಳು ಹೆಂಗಾಗ್ಬೇಕು? ಉತ್ಪನ್ನ ಬೇಕಿಲ್ಲ ಮಕ್ಕಳದು. ಮುಂದ ನಾವ್ ತಾಯಿ ತಂದಿ ಕೊರಗ್ಬೇಕು. ಮಕ್ಳು ಹಿಂಗ್ ಬೀಳತ್ತು ಹಾದಿ ಬೀದಿ ಅಂದ್ರ ಕೊರಗೋರ್ ಯಾರು? ನಾವೆಲ್ಲ ತಾಯಿ ತಂದಿ.
ಹತ್ತು ಹದಿನೈದು ಸಾವಿರ ರೂಪಾಯಿ ಉದ್ರಿ ಕೊಡ್ತಾರನ್ರಿ.
ಬ್ಯಾರೆದವ್ರು, ಹಾ, ಬ್ಯಾರೆದವ್ರು ಕೊರಗಲ್ಲಲ್ಲ. ಆ ನೋಡ್ತಾರ ಹೋತಾರ.
ಉದ್ರಿ ಅಂದ್ರ ಉದ್ರಿ ಬಿ ಕೊಡ್ತಾರ ಎಲ್ಲ.
ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ನಿಂಬರ್ಗಾ ಗ್ರಾಮದಲ್ಲಿ ನಿರ್ಮಿಸಲಾಗಿದ್ದ ಸಾಮೂಹಿಕ ಮಹಿಳಾ ಶೌಚಾಲಯವು ಕಳಪೆ ಮಟ್ಟದಿಂದ ಕೂಡಿದೆ ಎಂದು ಸರ್ವ ಸಮಾಜ ಕಲ್ಯಾಣ ಸಮಿತಿ ನೇತೃತ್ವದಲ್ಲಿ ನಗರದ ಕೆಆರ್ಐಡಿಎಲ್ ಇಲಾಖೆ ಕಚೇರಿ ಎದುರು ಶೌಚಾಲಯಕ್ಕಾಗಿ ಚೊಂಬು ಹಿಡಿದುಕೊಂಡು ಮಹಿಳೆಯರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಹಯೋಗದಲ್ಲಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ಎಂಬತ್ತೇಳನೆಯ ಅಖಿಲ ಭಾರತ ಕನ್ನಡ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಗೊಂಡ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ ಅವರಿಗೆ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ನವೆಂಬರ್ ಇಪ್ಪತ್ತಾರರಂದು ದೇಶಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿದರು. ಆದರೆ ಜನವರಿ ಇಪ್ಪತ್ತಾರರಂದು ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನ ಜಾರಿಗೆ ಬಂತು. ಬಾಬಾ ಸಾಹೇಬರು ಕೇವಲ ದಲಿತರಿಗೆ ಸಂವಿಧಾನವನ್ನು ಬರೆದುಕೊಟ್ಟಿಲ್ಲ, ಇಡೀ ದೇಶದ ಸರ್ವಧರ್ಮ ಹಾಗೂ ಎಲ್ಲ ಜಾತಿ ಜನಾಂಗದ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ ಎಂದು ನಿವೃತ್ತ ಉಪನ್ಯಾಸಕ ಡಾಕ್ಟರ್ ಕೆಎಸ್ ಬಂಧು ಸಿದ್ದೇಶ್ವರ ಹೇಳಿದರು. ದಕ್ಷಿಣ ವಲಯದ ರಾಜ್ಪುರ ಸರ್ಕಾರಿ ಮಾದರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದರು. ಶಾಲೆಯ ಅಡುಗೆ ತಯಾರಿಕೆ ಮತ್ತು ಪರಿವರ್ತನಾ ವೆಚ್ಚ, ಆಹಾರ ಸೂಚಕ ಪಟ್ಟಿ, ದಿನನಿತ್ಯ ಊಟದ ವಿಧ, ಮಧ್ಯಾಹ್ನ ಉಪಹಾರ ಯೋಜನೆ, ಅಡಿಗೆಯ ಕೋಣೆ, ಧಾನ್ಯ ಮುಂತಾದವುಗಳನ್ನು ಪರಿಶೀಲನೆ ನಡೆಸಿದರು. ತೊಗರಿ ಬೇಳೆಯಲ್ಲಿ ಕಸ ಕಡ್ಡಿ ಮತ್ತು ಹುಳಗಳು ಇರುವುದನ್ನು ಕಂಡು ಬೇಳೆಯ ಗುಣಮಟ್ಟ ಯಾಕೆ ಸರಿಯಾಗಿಲ್ಲ ಎಂದು ಪ್ರಶ್ನಿಸಿದರು. ಮಕ್ಕಳಿಗೆ ಇರಬೇಕಾದ ಶೌಚಾಲಯ ವ್ಯವಸ್ಥೆ ಸರಿಯಾಗಿ ಇಲ್ಲದನ್ನು ಪ್ರಶ್ನಿಸಿದರು. ಶಾಲೆ ಬಾಗಿಲು ಕಿಟಕಿಗಳು ಮುರಿದು ಬಿದ್ದಿದ್ದು ಮಕ್ಕಳಿಗೆ ಸರಿಯಾಗಿ ಮೂಲಭೂತ ಸೌಕರ್ಯ ಇಲ್ಲದನ್ನು ಅವರು ಗಮನಿಸಿದರು. ಸೇಡಂ ಇಲ್ಲಿನ ಸುವರ್ಣ ಕರ್ನಾಟಕ ಭವನದಲ್ಲಿಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸೇಡಂ ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಮತ್ತು ಸಮಾಜ ಕಾರ್ಯಕ್ರಮ ಜರುಗಿತು. ಭಾರತೀಯ ಸಂವಿಧಾನ ಪಾಲನೆಗೆ ಎಲ್ಲರೂ ಒಟ್ಟಾಗಿ ಕಾರ್ಯರೂಪಕ್ಕೆ ತರಲು ಮುಂದಾಗಬೇಕಿದೆ ಎಂದು ರಿಪಬ್ಲಿಕ್ ಯೂತ್ ಫೆಡರೇಷನ್ ತಾಲೂಕು ಅಧ್ಯಕ್ಷ ಪ್ರವೀಣ್ ಮೋದ್ಲೆ ಅವರು ಹೇಳಿದರು. ಆಳಂದ್ ಪಟ್ಟಣದಲ್ಲಿ ರಿಪಬ್ಲಿಕ್ ಯೂತ್ ಫೆಡರೇಷನ್ ತಾಲೂಕಾ ಸಮಿತಿ ವತಿಯಿಂದ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆ ಅಂಗವಾಗಿ ವಿವಿಧ ಕಚೇರಿ, ಶಾಲಾ ಕಾಲೇಜು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಸಂವಿಧಾನ ಪೀಠಿಕೆ ಪ್ರಗತಿಗಳನ್ನು ವಿತರಿಸಿ ಅವರು ಮಾತನಾಡಿದರು. ನಮ್ಮ ಸಂವಿಧಾನವು ದೇಶದ ಎಲ್ಲ ನಾಗರಿಕರ ಹಕ್ಕುಗಳನ್ನು ಗೌರವಿಸುವ ಮೂಲಕ ಸಮಾನತೆ, ಸಾಮಾಜಿಕ ನ್ಯಾಯ ಮತ್ತು ಬದಲಿ ಮಾರ್ಗವನ್ನು ನೀಡುತ್ತದೆ. ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯಂದು ನಾವು ಎಲ್ಲ ವ್ಯಕ್ತಿಗಳಿಗೆ ಹಕ್ಕುಗಳು, ಸನ್ಮಾನ ಮತ್ತು ಗೌರವವನ್ನು ನೀಡುವ ನಮ್ಮ ದೇಶದ ಮಹತ್ವವನ್ನು ಪರಿಚಯಿಸಲು ಒಂದು ಪ್ರಯತ್ನವನ್ನು ಮುಂದುವರೆಸುವುದು ಇಂದಿನ ಅಗತ್ಯವಿದೆ ಎಂದರು. ಇವಾಗಿದ್ದವು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಕಲಬುರಗಿ ರೌಂಡಪ್ ಅಲ್ಲಿ. ನಮಸ್ಕಾರ.